ಭತ್ತದ ಬೆಲೆ ಕುಸಿತ, ಅನ್ನದಾತ ಕಂಗಾಲು. ಕ್ವಿಂಟಲ್ಗೆ 3200ರಿಂದ 2000ಕ್ಕೆ ಕುಸಿತ ದರ. ಹೌದು, ತುಂಗಭದ್ರಾ ಜಲಾಶಯ ಅಚ್ಚುಕಟ್ಟು ಪ್ರದೇಶದ ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯಲಾಗಿದೆ. ಈ ವರ್ಷ ಅವಧಿಗೂ ಮುನ್ನವೇ ಜಲಾಶಯ ಭರ್ತಿಯಾದ ಕಾರಣ ನೀರಿನ ಕೊರತೆ ಇಲ್ಲದೆ ಲಕ್ಷಾಂತರ ಎಕರೆ ಪ್ರದೇಶದಲ್ಲಿ ಭತ್ತವನ್ನ ಬೆಳೆದಿದ್ರು. ಆದರೆ ಭತ್ತದ ದರ ಕುಸಿತವಾಗಿದೆ. ಇದು ರೈತರನ್ನ ಸಂಕಷ್ಟಕ್ಕೆ ದೂಡಿದೆ. ಇನ್ನು ರೈತರು ಸಾಮಾನ್ಯವಾಗಿ ಸೋನಾ ಮಸೂರಿ, ನೆಲ್ಲೂರು ಸೋನಾ, ಗಂಗಾ ಕಾವೇರಿ ತಳಿಯ ಭತ್ತವನ್ನೇ ಹೆಚ್ಚಾಗಿ ಬೆಳೆಯುತ್ತಾರೆ. ಆದರೆ ಸೂಕ್ತ ಬೆಲೆ ಲಭಿಸದ ಕಾರಣ ಯಾವ ಭತ್ತ ಬೆಳೆದ್ರೂ ನಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುವುದಿಲ್ಲ ಎಂಬುದು ರೈತರ ಅಳಲಾಗಿದೆ. ಸದ್ಯ ಮಾರುಕಟ್ಟೆಯಲ್ಲಿ ಆರ್ಎನ್ಆರ್ 15048 ಭತ್ತ ಕ್ವಿಂಟಲ್ಗೆ 2100ರಿಂದ 2200 ಇದೆ. ನೆಲ್ಲೂರು ಸೋನಾ, ಗಂಗಾ ಕಾವೇರಿ ಸೋನಾ ಕ್ವಿಂಟಲ್ಗೆ 1800ರಿಂದ 1850 ದರ ಇದೆ. ಅಂದಹಾಗೆ ಭತ್ತದ ಬೆಲೆ ಕಡಿಮೆ ಇರುವುದು ಒಂದು ಸಮಸ್ಯೆಯಾದ್ರೆ ರೈತರಿಂದ ಭತ್ತವನ್ನ ಖರೀದಿಸುವ ವ್ಯಾಪಾರಸ್ಥರು ಹಣ ನೀಡಲು ಅಲೆದಾಡಿಸುವುದು ಇನ್ನೊಂದು ಸಮಸ್ಯೆಯಾಗಿದೆ. ಇನ್ನು ಡಿಸೆಂಬರ್ 11ರಿಂದ ಸರ್ಕಾರ ಭತ್ತ ಖರೀದಿಗೆ ನೋಂದಣಿಯನ್ನ ಮಾಡಿಸಿಕೊಳ್ಳಲು ಮುಂದಾಗಿದೆ. ಆದರೆ ಈಗಾಗಲೇ ರೈತರು ಭತ್ತ ಕಟಾವು ಮಾಡುತ್ತಿದ್ದರಿಂದ ಕೂಡಲೇ ಭತ್ತ ಖರೀದಿ ನೋಂದಣಿ ಆರಂಭಿಸಬೇಕು ಅಂತ ರೈತರು ಒತ್ತಾಯಿಸಿದ್ದಾರೆ.
ಏನೈತಪ್ಪ, ರೈತರಿಗೆ ಎಲ್ಲ ಬೆಳೆ ಸಾಪು ಬಿದ್ದು ನಷ್ಟ ಆಗಿ ಒಂದು ಎಕರೆಗೆ 3.5 ಗಂಟೆ ಹಿಡಿತೇವ. ನಮ್ಮ ಗತಿ ಹಂಗೆ, ಯಾರು ರೇಟ್ ಇಲ್ಲ. 2000 ರೂಪಾಯಿ ನೆಲ್ ಕೇಳ್ತಾರೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ರೈತ ಆತ್ಮಹತ್ಯೆ ಮಾಡ್ಕೊಂಬಕ ಪರಿಸ್ಥಿತಿ ಆಗೈತಪ್ಪ.
ಅಂತೆಯೇ ಪ್ರತಿ ವರ್ಷವೂ ಕೂಡ ಭತ್ತ ಬೆಳೆಗಾರರು ಒಂದಿಲ್ಲೊಂದು ಸಮಸ್ಯೆಯನ್ನ ಎದುರಿಸುತ್ತಲೇ ಇದ್ದಾರೆ. ಈ ವರ್ಷ ದರ ಕುಸಿತದ ಜೊತೆಗೆ ಅಕಾಲಿಕ ಮಳೆಯಿಂದ ಭತ್ತ ನೆಲಕ್ಕೆ ಬಿದ್ದು ಹಾಳಾಗಿದೆ. ಹಾಗೆ ಭತ್ತ ಕಟಾವು ದರವು ದುಪ್ಪಟ್ಟಾಗ್ತಾ ಇದೆ. ಭತ್ತ ನಷ್ಟವಾಗಿರೋದು ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ.